ಸಿಎಂ ಸಿದ್ದರಾಮಯ್ಯನವರ ಮಾತಿಗೆ ಜಿಬಿಎ ನಯಾ ಪೈಸೆ ಬೆಲೆ ಕೊಟ್ಟಿಲ್ಲ. ಲಾಲ್ಬಾಗ್ನಲ್ಲಿ ಸರ್ಕಾರದ ವಿರುದ್ಧ R Ashok ಅವರು ಕಿಡಿಕಾರಿದ್ದಾರೆ. ಮುಂದುವರೆದು ಅವರು ಬೆಂಗಳೂರಿನ ರಸ್ತೆ ಗುಂಡಿಗಳ ಬಗ್ಗೆ ಮತ್ತೊಮ್ಮೆ ಮಾತನಾಡ್ತಾರೆ. ಸಿಎಂ ಅವರ ಮಾತಿಗೂ ಕೂಡ ಗ್ರೇಟರ್ ಬೆಂಗಳೂರು ಅಥಾರಿಟಿ ಅಧಿಕಾರಿಗಳು ಕಿಮ್ಮತ್ ಕೊಡ್ತಾ ಇಲ್ಲ. ರಸ್ತೆ ಗುಂಡಿಗಳು ಗಿನ್ನಿಸ್ ರೆಕಾರ್ಡ್ಗೆ ಹೋಗ್ತಾ ಇವೆ. ಕಾಣೋ ಗುಂಡಿಗಳನ್ನ ಬಿಟ್ಟು ಟನಲ್ಗೆ ಹೋಗ್ತಿದ್ದಾರೆ. ಮೇಲಿನ ಗುಂಡಿ ಟನಲ್ಗೂ ಕನೆಕ್ಷನ್ ಕೊಡ್ತೀರಾ? ಸಿಎಂ ಸಿದ್ದರಾಮಯ್ಯ ಡೆಡ್ಲೈನ್ಗೆ ಕಿಮ್ಮತ್ತಿಲ್ಲ ಅಂತ ಹೇಳಿದ್ದಾರೆ R Ashok. DCM DK ಅವರನ್ನ ಹೋಗಿ ಕೇಳಿ ಅಂತಿದ್ದಾರೆ. ನವೆಂಬರ್ ಕ್ರಾಂತಿ, ಶಿಫ್ಟಿಂಗ್ ಕ್ರಾಂತಿನ ನಿಮ್ದು ಅಂತ ಹೇಳಿ R Ashok ಅವರು ಸರ್ಕಾರಕ್ಕೆ ಒಂದಷ್ಟು ಪ್ರಶ್ನೆಗಳನ್ನ ಕೂಡ ಹಾಕಿದ್ದಾರೆ.
70% ವೆಹಿಕಲ್ಲು ಟೂ ವೀಲರ್ ಇರೋದು, 70% ವೆಹಿಕಲ್ ಟೂ ವೀಲರ್ ಇರೋದು. ನೀವು 70% ಜನ ಬಿಟ್ಬಿಟ್ಟು 10% ಜನದ ಯೋಗಕ್ಷೇಮ ನೋಡುವಂಥದ್ದು ಎಲ್ಲಿ ಸರಿ ಇದೆ ನಿಮ್ಮದು? ನಾನು ಹೇಳುವಂಥದ್ದು, ಓಕೆ, ನೀವು ಈ ಟನಲ್ ರೋಡ್ ಮಾಡಕ್ ಮುಂಚೆ ಮೇಲೆ ರೋಡ್ ಇದೆಯಲ್ಲ, ಹಳ್ಳ ಗುಂಡಿಗಳು ಗಿನ್ನಿಸ್ ರೆಕಾರ್ಡ್ ಆಗಿದೆಯಲ್ಲ, ಲಿಮ್ಕಾ ರೆಕಾರ್ಡ್ ಮುರಿದು ಈಗ ಗಿನ್ನಿಸ್ ರೆಕಾರ್ಡ್ಗೆ ಹೋಗ್ತಾ ಇದೆ. ಹಳ್ಳ ಬಿದ್ದಿರೋ ರಸ್ತೆಗಳು. ಟನಲ್ ರೋಡ್ ಮಾಡಕ್ ಮುಂಚೆ ಮೇಲಿನ ರೋಡ್ ಕಣ್ಣು ಕಾಣೋದನ್ನ ಮಾಡೋದು ಬಿಟ್ಬಿಟ್ಟು ಕಣ್ಣು ಕಾಣದೇ ಇರೋ ಟನಲ್ಗೆ ಹೋಗ್ತಾ ಇದ್ದೀರಾ.
ಹಿಂದೆ ಎಳೆಯೋ ಕ್ಯಾಮ್ರಾ ಮುಂದಕ್ಕೆ ಹೋಗ್ತಾ ಇದೆಯಾ?
ಕಣ್ಣು ಕಾಣೋ ಅಂತ ಮೇಲೆ ಗುಂಡಿಗಳನ್ನ ಬಿಟ್ಬಿಟ್ಟು ಕಣ್ಣು.
ಸೈಲೆಂಟ್.